ಸರ್ ನಮಸ್ಕಾರ ಸರ್.
ನಮಸ್ತೆ.
ಸರ್, ಇವತ್ತು ಸ್ವಾಮಿ ವಿವೇಕಾನಂದರ ಜನ್ಮದಿನ ಇದೆ. ಹಾಗಾಗಿ ಪ್ರಸ್ತುತದಲ್ಲಿ ಇಂದಿನ ಯುವ ಜನತೆಯ ಒಂದು ಕುರಿತಾದಂತಹ ಒಂದು ಸ್ವಾಮಿ ವಿವೇಕಾನಂದರ ಒಂದು ಮಾಹಿತಿಗಳನ್ನು ನಮ್ಮ ವೀಕ್ಷಕರಿಗೆ ಹಂಚ್ಕೊಳ್ಳಿ ಸರ್.
ನಮಸ್ಕಾರ ಪ್ರಿಯ ವೀಕ್ಷಕರೇ. ಇವತ್ತು ನಿಜವಾಗ್ಲೂ ಕೂಡ ಭಾಳ ನಮ್ಮೆಲ್ಲ ನಮ್ಮ ದೇಶದ ಪ್ರತಿಯೊಬ್ಬ ನಾಗರಿಕ ಪ್ರಜೆನೂ ಕೂಡ ಹೆಮ್ಮೆ ಪಡಬೇಕಾಗತ್ತ ವಿಚಾರ ಏನು ಅಂತೇಳಿದ್ರೆ, ಈ ದೇಶ ಕಂಡಂಥ ಒಬ್ಬ ಮಹಾಮಾನವತಾವಾದಿ ಅಂತೇಳಿದ್ರೆ ಸ್ವಾಮಿ ವಿವೇಕಾನಂದರವರು. ಭಾರತದ ಬಹುಸಂಸ್ಕೃತಿಯನ್ನು ಜಗತ್ತಿಗೆ ಸಾರುವ ಮೂಲಕ ಇವತ್ತು ವಿಶ್ವದಲ್ಲೇ ಭಾರತೀಯ ಸಂಸ್ಕೃತಿ ಅಂತೇಳಿದ್ರೆ ಪ್ರತಿಯೊಬ್ಬರು ಕೂಡ ಹೆಮ್ಮೆ ಪಡಬೇಕು ಅಂಥ ಒಂದು ಚರಿತ್ರೆಯನ್ನು ಸೃಷ್ಟಿ ಮಾಡಿ ಹೋದವರು ಸ್ವಾಮಿ ವಿವೇಕಾನಂದ ಮಹಾಶಯರು. ನಿಜವಾಗಲೂ ಕೂಡ ಇವತ್ತು ಅವರ ಜಯಂತಿಯನ್ನು ನಾವು ಶಾಲಾ ಕಾಲೇಜುಗಳಲ್ಲಿ, ವಿಶ್ವವಿದ್ಯಾಲಯಗಳಲ್ಲಿ, ಪದವಿ ಪೂರ್ವ ಕಾಲೇಜುಗಳಲ್ಲಿ ನಾವು ಆಚರಿಸುವ ಮೂಲಕ ಇವತ್ತಿನ ಯುವ ಜನರಿಗೆ ನಾವು ಸ್ವಾಮಿ ವಿವೇಕಾನಂದರ ಮಾರ್ಗದರ್ಶನಗಳನ್ನು, ಅವರ ತತ್ವಾದರ್ಶಗಳನ್ನ ಇವತ್ತು ಜನರಿಗೆ ಹೇಳಬೇಕಾಗಿತ್ತು. ಆದರೆ ಪ್ರಸ್ತುತದಲ್ಲಿ ಏನಾಗ್ತಾ ಇದೆ ಅಂತ ಹೇಳಿದ್ರೆ, ಇವತ್ತು ನಮ್ಮ ಯುವ ಜನರು ಇವತ್ತು ಎಲ್ಲರೂ ಕೂಡ ಸಂಘಟಿತರಾಗುವ ಮೂಲಕ ಅವರು ಸಮಾಜವನ್ನು ಕಟ್ಟಬೇಕಾಗಿರ್ತಕ್ಕಂಥ ಇಂದಿನ ಯುವ ಜನರು ಏನಾಗ್ತಾ ಇದ್ದಾರೆ ಅಂತ ಹೇಳಿದ್ರೆ, ಇವತ್ತು ಅಸಂಘಟಿತ ವಲಯಗಳಿಗೆ ಹೋಗ್ತಾ ಇದ್ದಾರೆ. ಅದರಲ್ಲೂ ಶಾಲಾ ಕಾಲೇಜುಗಳಲ್ಲಿ ಜಾತಿಯನ್ನು, ಒಂದು ವಿಷ ಬೀಜವನ್ನು ಬಿತ್ತುವ ಮೂಲಕ ಮತ್ತು ಹಲವಾರು ಧರ್ಮ ಕಾರ್ಯಕ್ರಮಗಳನ್ನು ಅಧರ್ಮವನ್ನು ಸೃಷ್ಟಿ ಮಾಡುವ ಮೂಲಕ ಮತ್ತು ಸ್ವಾರ್ಥ ಸ್ವಪ್ರತಿಷ್ಠೆಗಳನ್ನ ಸೃಷ್ಟಿ ಮಾಡುವ ಮೂಲಕ ಇವತ್ತಿನ ಭಾರತೀಯ ಸಂಸ್ಕೃತಿಗೆ ಒಂದು ದೊಡ್ಡ ಒಂದು ಆಘಾತವನ್ನು ಉಂಟು ಮಾಡುವಂಥ ಒಂದು ವಾತಾವರಣಗಳು ಇವತ್ತಿನ ವಿಶ್ವವಿದ್ಯಾಲಯಗಳು, ಇವತ್ತಿನ ಕಾಲೇಜುಗಳು ಸೃಷ್ಟಿ ಮಾಡ್ತಾ ಇವೆ. ಆದರೆ ಒಂದು ಕಾಲಘಟ್ಟದಲ್ಲಿ ಇವತ್ತು ಜನವರಿ 12 ಅಂದ್ರೆ ಸಾಕು, ಇಡೀ ಯುವ ಜನರೆಲ್ಲ ಯುವ ಸಮೂಹವನ್ನೇ ಎದ್ದು ನಿಲ್ಲಿಸುವಂಥ ಕೆಲಸವನ್ನು ಒಂದು ಕಾಲಘಟ್ಟದಲ್ಲಿ ಸರ್ಕಾರ, ಸಮಾಜದ ವ್ಯವಸ್ಥೆಗಳು ಮಾಡ್ಕೊಬಂದಿದ್ದ. ಬಟ್ ಇವತ್ತು ಏನಾಗಿದೆ, ಇವತ್ತು ಎಲ್ಲೂ ಯುವಜನ ಉತ್ಸವಗಳಾಗಲಿ, ಯುವ ಕಾರ್ಯಕ್ರಮಗಳಾಗಲಿ, ಆಯ್ತಲ್ಲ, ಯುವ ಜನರ ಸಂವಾದ ಕಾರ್ಯಕ್ರಮಗಳಲ್ಲಾಗಲಿ, ಅಥವಾ ಸ್ವಾಮಿ ವಿವೇಕಾನಂದರ ತತ್ವಾದರ್ಶಗಳನ್ನು ಸಂವಾದಗಳನ್ನು ಮಾಡೋ ಒಂದು ಕಾರ್ಯಕ್ರಮವೂ ಕೂಡ ಇವತ್ತು ಎಲ್ಲೂ ಇಲ್ಲ. ಕಾರಣ ಯಾಕೆ ಅಂತ ಹೇಳಿದ್ರೆ, ಇವತ್ತು ನಮ್ಮ ಜನರು ಏನಾಗಿದ್ದಾರೆ ಅಂತ ಹೇಳಿದ್ರೆ, ನಮ್ಮ ನಾಗರಿಕ ಜನರೆಲ್ಲ, ನಮ್ಮ ಸಮಾಜದ ಜನರೆಲ್ಲ ಅವರು ಸ್ವಾರ್ಥ, ಸ್ವಪ್ರತಿಷ್ಠೆ, ಕುಟುಂಬ, ಸಂಸ್ಕಾರ ಆ ಕಡೆಗೆ ಅವರು ಹೋಗಿದ್ದಾರೆ. ನಮ್ಮ ಯುವ ಜನರೆಲ್ಲ ಏನಾಗಿದ್ದಾರೆ ಅಂತ ಹೇಳಿದ್ರೆ, ಇವತ್ತು ಫೇಸ್ಬುಕ್, ವಾಟ್ಸಪ್ ಹಾಗೂ ಮೊಬೈಲ್, ಕಂಪ್ಯೂಟರ್ಗಳಿಗೆ ಮಾರು ಹೋಗಿ ಪ್ರತಿಯೊಬ್ಬರ ಅಂಗೈನಲ್ಲೂ ಕೂಡ ಇವತ್ತು ಮೊಬೈಲ್ನ ಫೋನ್ ಇರೋದ್ರಿಂದ ಇವತ್ತೇನು ಮಾಡ್ತಾ ಇದೆ ಅಂದರೆ, ಇವತ್ತು ಜಗತ್ತಿನ ಹಲವಾರು ರಾಷ್ಟ್ರಗಳ ಒಂದು ಆ ಬೆತ್ತಲೆ ಚಿತ್ರಗಳನ್ನ ನೋಡುವ ಮೂಲಕ, ಅಶ್ಲೀಲತೆಗಳನ್ನು ಮಾತನಾಡುವ ಮೂಲಕ, ಒಂದು ಅನಿಷ್ಟತೆಗಳನ್ನು ಬಿತ್ತುವ ಮೂಲಕ ಇವತ್ತು ಅವರ ಮನಸ್ಸುಗಳನ್ನು ಕಲುಷಿತ ಮಾಡ್ಕೋತಾ ಇದ್ದಾರೆ ಹೊರತು ಇವತ್ತಿನ ಈ ಮಹಾಪುರುಷರ ಶ್ರೇಷ್ಠತೆಗಳನ್ನೇ, ಮಹಾಪುರುಷರ ಆದರ್ಶಗಳನ್ನ ಇವತ್ತು ಬಿತ್ತುವಂಥ ಕೆಲಸವನ್ನು ಮಾಡ್ತಾ ಇಲ್ಲ. ಅದನ್ನು ಅಟ್ಲೀಸ್ಟ್ ನಮ್ಮ ವಿಶ್ವವಿದ್ಯಾಲಯಗಳಾಗ್ಬೋದು ಅಥವಾ ನಮ್ಮ ಪದವಿ ಪೂರ್ವ ಕಾಲೇಜುಗಳಾಗ್ಬೋದು, ಅವುಗಳಾದರೂ ಕೂಡ ಇವತ್ತು ಎಚ್ಚೆತ್ತುಕೊಳ್ಳುವ ಮೂಲಕ ಯುವ ಜನರನ್ನ ಇವತ್ತು ಸಂಘಟಿಸುವ ಮೂಲಕ ಒಂದು ಕಡೆ ಅವ್ರನ್ನ ತರುವ ಮೂಲಕ.
ಸರ್ ಹಾಗೆ ಇನ್ನೊಂದು ಪ್ರಶ್ನೆ, ಇಂದಿನ ಯುವ, ಈಗ ನೋಡಿ ರಾಷ್ಟ್ರೀಯ ಯುವ ದಿನಾಚರಣೆ ಅಂತ ಇವತ್ತು ಮಾಡ್ತೀವಿ, ಯಾಕಂದರೆ ವಿವೇಕಾನಂದರಿಂದ.
ಹೇಳಿ. ಹೌದು,
ಹಾಗೆ ಇವತ್ತು ಬಹಳಷ್ಟು ಜನ ಯುವಕರು ಈ ಒಂದು ದುಶ್ಚಟಕ್ಕೆ ಬಲಿಯಾಗಿ ಒಂದು ಸಮಾಜಕ್ಕೆ.
ನೋಡಿ, ನೋಡಿ, ಬಹಳ ಅದ್ಭುತವಾಗಿರ್ತಕ್ಕಂಥ ವಿಚಾರಗಳನ್ನ ನಮ್ಮ ಸಂದರ್ಶಕರು ಕೇಳಿ ನೋಡಿ.
ಹಾಂ ಹಾಂ
ಇವತ್ತಿನ ಯುವ ಜನರು ಮೊಬೈಲ್ ಫೋನು ಅಶ್ಲೀಲತೆಯನ್ನು ನೋಡುವ ಮೂಲಕ ಬರೀ ಕಣ್ಣಿಗೆ ಮನಸ್ಸಿಗೆ ಮಾತ್ರ ಇವತ್ತು ಕೆಡಿಸ್ಕೊಂಡಿದ್ದಾರೆ ಅಂತ ಹೇಳ್ಕೊತಾ ಇದ್ದು, ಆದರೆ ದೈಹಿಕವಾಗೂ ಕೂಡ ಹಲವಾರು ದುಶ್ಚಟಗಳಿಗೆ ಬಲಿಯಾಗುವ ಮೂಲಕ ಅನಾರೋಗ್ಯ ಕೂಡ ಇವತ್ತು ತುತ್ತಾಗ್ತಾ ಇದ್ದಾರೆ. ನೋಡಿ, ಇವತ್ತಿನ ಆಹಾರ ಪದ್ಧತಿಗಳಾಗಿರ್ಬೋದು, ಇವತ್ತಿನ ರೀತಿ ನೀತಿಗಳಾಗಿರ್ಬೋದು, ಇವತ್ತಿನ ಒಂದು ಸಮಾಜದ ವ್ಯವಸ್ಥೆಗಳಾಗಿರ್ಬೋದು, ಇಡೀ ಮನುಕುಲವನ್ನು ಇವತ್ತು ಒಂದು ಅನಾರೋಗ್ಯಕ್ಕೆ ಈಡು ಮಾಡುವಂಥ ಒಂದು ವಾತಾವರಣ ಇವತ್ತು ಸೃಷ್ಟಿ ಮಾಡ್ಕೊಂಡಿದ್ದೀವಿ. ಇವತ್ತಿನ ಕಲುಷಿತ ಆಹಾರ ಇದೆಯಲ್ಲ, ಇವತ್ತು 8, 10 ವರ್ಷ, 12 ವರ್ಷ, 25 ವರ್ಷದ ಒಳಗಡೆ ಇರತಕ್ಕಂಥ ಮಕ್ಕಳಿಗೆ ಇವತ್ತು ಹೃದಯಾಘಾತ ಆಗುವಂಥ ವಾತಾವರಣ ಇವತ್ತು ಕಾಣ್ತಾ ಇದೆ. ಆದ್ದರಿಂದ ನೋಡಿ, ಇಂಥ ಯಾಕೀಗ ಆಗ್ತಾ ಇದೆ ಅಂತ ಹೇಳಿದ್ರೆ, ನಾವು ನಮ್ಮ ಬದಲಾದಂಥ ನಮ್ಮ ಸಂಸ್ಕೃತಿ ಇದೆಯಲ್ಲ, ಅದು ಇವತ್ತು ನಮ್ಮ ಮಾನವರನ್ನು ಕುಲುಗೆಡಿಸ್ತಾ ಇದೆ, ನಮ್ಮ ಯುವ ಜನರನ್ನು ಕೆಡಿಸ್ತಾ ಇದೆ. ಅದರಲ್ಲೂ ಏನು ಇವತ್ತು ಹೈಸ್ಕೂಲ್ನ SSLC primary school ಮಕ್ಕಳು, ಹೈಯರ್ ಪ್ರೈಮರಿ ಸ್ಕೂಲ್ ಮಕ್ಕಳು ಕೂಡ ಇವತ್ತು ದುಶ್ಚಟಗಳಿಗೆ ಬಲಿಯಾಗ್ತಾ ಇದ್ದಾರೆ ಅಂತ ಹೇಳಿದ್ರೆ ಭಾಳ ನೋವಿನ ಸಂಗತಿ. ಆಳುವ ಸರ್ಕಾರಗಳು ಇದರ ಬಗ್ಗೆ ಭಾಳ ಕಾಳಜಿ ವಹಿಸಬೇಕು. ಈಗ ಇಲ್ಲ ಅಂತ ಹೇಳಿದ್ರೆ ನಮ್ಮ ಯುವ ಜನರು ಇವತ್ತು ಹೇಗೆ ಸ್ವಾಮಿ ವಿವೇಕಾನಂದ ಮಹಾಶಯರು ಯುವ ಜನರೇ ಈ ಜಗತ್ತಿನ ಅಣುಬಾಂಬಿಗಿಂತ ದೊಡ್ಡ ಶಕ್ತಿಯುತವಾಗಿರ್ತಕ್ಕಂಥ ಒಂದು ಸಮೂಹ ಅಂತೇಳಿ ಈ ಜಗತ್ತಿಗೆ ಸಾರಿದ್ದಾರೆ.
ಹೌದು,
ಅಂಥ ಯುವ ಜನರು ಇವತ್ತು ದೇಶವನ್ನು ಕಟ್ಟಬೇಕಾಗಿರ್ತಕ್ಕಂಥ ಯುವ ಜನರು, ಸಾಮ್ರಾಜ್ಯವನ್ನು ಕಟ್ಟಬೇಕಾಗಿರ್ತಕ್ಕಂಥ ಯುವ ಜನರು ಎಲ್ಲಿ ಹೋಗ್ತಾ ಇದ್ದಾರೆ ಅಂತ ಹೇಳಿದ್ರೆ ಇವತ್ತು ದುಶ್ಚಟಗಳಿಗೆ, ದುರ್ಬುದ್ಧಿಗಳಿಗೆ, ಅಸಮಾನತೆಗೆ, ಅನಿಷ್ಟತೆಗೆ, ಬಡತನಕ್ಕೆ ಮತ್ತು ನಿರುದ್ಯೋಗಕ್ಕೆ ಇವತ್ತು ಸಿಕ್ಕಿಕೊಳ್ತಾ ಇದ್ದಾರೆ. ಇವತ್ತಿನ ಪದವಿ ಪೂರ್ವ ಜ್ಞಾನ ಕೇಂದ್ರಗಳೆಲ್ಲವೂ ಕೂಡ ಇವತ್ತು ಯುವ ಜನರನ್ನು ಬದಲಾಯಿಸಬೇಕಾಗಿರ್ತಕ್ಕಂಥ ಅವುಗಳೇನು ಮಾಡ್ತವೆ, ಇವತ್ತು ನಿರುದ್ಯೋಗಕ್ಕೆ ದೂಡುವಂಥ ಮತ್ತು ಅನಿಷ್ಟತೆಗೆ ದೂಡುವಂಥ ಮತ್ತು ಒಬ್ಬರು ಇನ್ನೊಬ್ಬರನ್ನ ಕಂಡ್ರೆ ಆಗಬಾರ್ದು ಅಂತ ಒಂದು ವಾತಾವರಣ ಇವತ್ತು ಸೃಷ್ಟಿಯಾಗ್ತಾ ಇದೆ. ಆದ್ದರಿಂದ ಇವತ್ತಿನ ಸಮಾಜ ಅಥವಾ ಆಳುವ ಸರ್ಕಾರಗಳು ಎಚ್ಚೆತ್ತುಕೊಳ್ಬೇಕು ಅಂತಕ್ಕಂಥ ಮಾತನ್ನ ಈ ಸಮಯದಲ್ಲಿ ಹೇಳ್ತಾ, ಸ್ವಾಮಿ ವಿವೇಕಾನಂದರೇ ನಮಗೆ ನಿಜವಾಗ್ಲೂ ಕೂಡ ನಮ್ಮೆಲ್ಲರೂ ಕೂಡ ಪ್ರೇರಣೆಯಾಗಬೇಕು ಅಂತಕ್ಕಂಥ ಮಾತನ್ನು ಹೇಳ್ತಾ, ಕಾಲೇಜಿನ ಮಕ್ಕಳೇ, ನೀವು ಅನಿಷ್ಟತೆ ಅವೈಜ್ಞಾನಿಕತೆ ಒಳಗಡೆ ಮುಳುಗಿಬಿಡಬೇಡಿ, ಮತ್ತೊಮ್ಮೆ ನೀವು ಹೇಳಿ ಎದ್ದೇಳಿ. ನಿಮಗೋಸ್ಕರ ಸ್ವಾಮಿ ವಿವೇಕಾನಂದರ ವಾಣಿಗಳು ಪ್ರತಿಯೊಂದು ಮಹಲ್ಗಳ, ಪ್ರತಿಯೊಂದು ಸಂಶೋಧನಾಲಯಗಳ, ವಿಶ್ವವಿದ್ಯಾಲಯಗಳ ಗೋಡೆ ಮೇಲೆಗಳೆಲ್ಲ ವಿವೇಕಾನಂದರ ವಾಣಿಗಳು ಬರೆದಿವೆ. ಅವು ಗೋಡೆಗಳಲ್ಲಿ ಮಾತ್ರ ಉಳಿಬಾರ್ದು, ಅವು ನಿಮ್ಮ ಮನಸ್ಸಿಗೆ ಬರಬೇಕು, ನಿಮ್ಮ ಬದುಕಿಗೆ ಆದರ್ಶವಾಗಬೇಕು ಅಂತಕ್ಕಂಥ ಮಾತನ್ನ ಈ ಸಮಯದಲ್ಲಿ ಹೇಳ್ತಾ, ಸ್ವಾಮಿ ವಿವೇಕಾನಂದರವರ ಜಯಂತಿಯನ್ನು ಶುಭಾಶಯಗಳನ್ನ ತಿಳಿಸುವ ಮೂಲಕ ಆ ಯುವ ಜನರಲ್ಲೂ ಕೂಡ ಬದಲಾವಣೆ ಕಡೆ ಬರಲಿ ಅಂತೇಳಿ ನಾನು ಆಶಿಸ್ತಾ, ಆ ಭಗವಾನ್ ಬುದ್ಧನಲ್ಲಿ ನಾನು ಪ್ರಾರ್ಥಿಸ್ತಾ, ಬನ್ನಿ ನಾವೆಲ್ಲರೂ ಈ ಒಂದು ಬಹುಸಂಸ್ಕೃತಿಯ ಭಾರತವನ್ನು ಕಟ್ಟಲಿಕ್ಕೆ ಯುವಶಕ್ತಿಗೆ ನಾವೆಲ್ಲರೂ ಕೂಡ ಒಂದು ಪ್ರೇರಣೆಯಾಗೋಣ ಅಂತಕ್ಕಂಥ ಮಾತನ್ನು ಈ ಸಮಯದಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಧನ್ಯವಾದಗಳು.
ತುಂಬ ತುಂಬ ಧನ್ಯವಾದಗಳು ಕಾಳಿಂಗಸ್ವಾಮಿ ಸಿದ್ಧಾರ್ಥ ಅವರೇ. ಭಾಳಷ್ಟು ಒಂದು ಮಾಹಿತಿಗಳನ್ನು ಒಂದು ಇಂದಿನ ಪ್ರಸ್ತುತ ಯುವ ಜನತೆಯ ಕುರಿತು ಸ್ವಾಮಿ ವಿವೇಕಾನಂದರ ಒಂದಿಷ್ಟು ಮಾಹಿತಿಗಳನ್ನು ನಮ್ಮ ಜೊತೆ ಹಂಚ್ಕೊಂಡ್ರಿ. ಹಾಗಾಗಿ ತಮಗೆ ಹೃದಯಪೂರ್ವಕ ಧನ್ಯವಾದಗಳು.
Thank you sir, thank you sir. ಶುಭವಾಗಲಿ.